No. Telangana is completed and it is implemented.
Sir, Ahinda sir, Siddaramaiah sir, sir, Ahinda ಸಮಾವೇಶಗಳನ್ನ ಮಾಡುವ ಮೂಲಕ ಎರಡು ಬಾರಿ ಸಿಎಂ ಆಗಿ ಸಕ್ಸಸ್ ಆಗಿದೆ ಸರ್.
Yes.
ವಿರೋಧಿಗಳಿಗೆ ಎಲ್ಲೂ ಚಾನ್ಸಸ್ ಇಲ್ದಂಗೆ ನೀವು ಅದ್ವಿತೀಯ ನಾಯಕರಾಗಿ ಹೊರಹೊಮ್ಮಿದ್ರಿ. ಈಗ ಇವೇ ಸಮಾವೇಶ ಮಾಡ್ತಾ ಇದ್ರಿ ಸರ್ OBC. ಈಗ ಇದೇ ಅಹಿಂದ ಬೇಸಿಟ್ಕೊಂಡು ಮುಂದಿನ ಸಂಸತ್ ಚುನಾವಣೆಗೆ ರಾಹುಲ್ ಗಾಂಧಿ ಅವ್ರನ್ನ ಏನಾದ್ರು ನೀವು ಪ್ರಧಾನಮಂತ್ರಿಯನ್ನಾಗಿ ಮಾಡಲಿಕ್ಕೆ ಏನಾದ್ರು ಇದು ವೇದಿಕೆನ?
ಈಗ
ನೋಡಿ, ಈಗ
ಈ ಒಂದು ಪತ್ರಿಕಾಗೋಷ್ಠಿ ಕೇವಲ ಆಲ್ ಇಂಡಿಯಾ congress ಕಮಿಟಿಯ ಹಿಂದುಳಿದ ವರ್ಗದ ಈ ಒಂದು ಮೂರು ರೆಸಲ್ಯೂಷನ್ಸ್ ಮಾಡಿದ್ವಿ, ಅದಕ್ಕೆ ಮಾತ್ರ ಇದೆ. ತಾವು ಬೇರೆ ಎಲ್ಲ ಪ್ರಶ್ನೆಗಳು ಕೇಳಿದ್ರೆ, ಉತ್ತರ ಕೊಟ್ಟಿದ್ರೆ, ಅದಕ್ಕೋಸ್ಕರ ತಾವೆಲ್ಲರೂ ಸಹ ಬಂದಿದ್ದೀರಿ. ಧನ್ಯವಾದಗಳು.
ಹಾಗೆ ಇನ್ನೊಂದು ವೇದಿಕೆ.
ಸರ್,
ಈ ರೆಸಲ್ಯೂಷನ್ ಸಂಬಂಧಪಟ್ಟ ಕೇಳಪ್ಪ.
ಧನ್ಯವಾದಗಳು.
OBC ಸಮಾವೇಶದ ಮೂಲಕ ಮುಂದಿನ ಚುನಾವಣೆಗಳಿಗೆ ದಿಕ್ಸೂಚಿ ಅಂತ ಹೇಳುತ್ತೆ ಅಥವಾ OBC ಸಮಾವೇಶ ಮಾಡುವ ಮೂಲಕ ಸಮುದಾಯ, ಒಂದು ನಿಮಿಷ ಸರ್, OBC ಸಮಾವೇಶ ಮಾಡುವ ಮೂಲಕ OBC ಸಮುದಾಯಗಳನ್ನು congress ಪರವಾಗಿ ಮತ ಬ್ಯಾಂಕಲ್ಲಿ ಸೆಳೆಯುವಂತ ಪ್ರಯತ್ನದ ಭಾಗವಾಗಿ ಈ ಸಮಾವೇಶ.
ಇದು congress ಪಕ್ಷ ಒಂದು ಚಳವಳಿ ಇದೆ. ಜನಸಾಮಾನ್ಯರ ಏಳಿಗೆಗಾಗಿ ಚಳವಳಿ ಮಾಡಿರ್ತಕ್ಕಂಥದ್ದು, ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು, ಜನಸಾಮಾನ್ಯರಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸ ಎಲ್ಲ ಚಳವಳಿಗಳು ಇರ್ತಾರೆ. ಧನ್ಯವಾದಗಳು.
ಏ ನೋಡಪ್ಪ, ಏ ಕೂತ್ಕೊಳ್ರಿ. ನಿಮ್ಗೆಲ್ಲ ಸಾಮಾಜಿಕ ವ್ಯವಸ್ಥೆ ಗೊತ್ತಿದೆ, ಅದನ್ನ ಮತ್ತೆ ನಾ ಎಕ್ಸ್ಪ್ಲೈನ್ ಮಾಡಕ್ ಹೋಗಲ್ಲ. Congress party is committed to whatever told in the constitution. The Congress party is committed to it. We are going to implement it. See, Ahinda ಅಂತಂತಂದ್ರೆ ಎಲ್ರಿಗೂ ಸಮಪಾಲು ಸಮಬಾಳು ಸಿಕ್ಬೇಕಲ್ಲ, ಸಮಪಾಲು ಸಮಬಾಳು ಆಗ್ಬೇಕಲ್ಲ. ಇವತ್ತಿದೆಯಾ? ಜಾತಿ ಹೋಗ್ಬೇಕಾದ್ರೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತೆ ಶೈಕ್ಷಣಿಕವಾಗಿ ಶಕ್ತಿ ಬಂದಾಗ ಮಾತ್ರ ಜಾತಿ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ, ವರ್ಗ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದನ್ನ ಈ ರಾಹುಲ್ ಗಾಂಧಿಯವರು ಕಾಸ್ಟ್ ಸೆನ್ಸಸ್ ಯಾಕೆ ಮಾಡ್ತಾ ಇದ್ದಾರೆ? ಬರೀ ಜಾತಿ ಗಣತಿ ಅಲ್ಲ ಅದು, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ, ಪ್ರತಿಯೊಬ್ಬ ವ್ಯಕ್ತಿಯ ಈ ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ಸರ್ವೆ ಮಾಡ್ತಕ್ಕಂಥದ್ದು. ಇದು ಮಾಡೋದ್ರಿಂದ ಅವ್ರನ್ನೂ ಕೂಡ ಯಾರು ಅವಕಾಶಗಳು ಸಿಕ್ಕಿಲ್ಲ, ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಅವರೆಲ್ಲರನ್ನೂ ಕೂಡ ಮೇಲಕ್ಕೆ ಎತ್ತಲಿಕ್ಕೆ ಅನುಕೂಲ ಆಗ್ತದೆ. ಅದನ್ನ ರಾಹುಲ್ ಗಾಂಧಿಯವರು ಬಹಳ ಬೋಲ್ಡ್ ಆಗಿ ಡಿಸಿಷನ್ ತಗೊಂಡಿದ್ದಾರೆ. ಬಹುಶಃ ಯಾರು ಕೂಡ ಇಷ್ಟೊಂದು ಬಹಿರಂಗವಾಗಿ ಯಾವ ನಾಯಕರು ಕೂಡ ತಗೊಂಡಿಲ್ಲ, ಅದನ್ನ ರಾಹುಲ್ ಗಾಂಧಿಯವರು ತಗೊಂಡಿದ್ದಾರೆ.